ಏನ ಕಟ್ಟಿಗೆ ಮಾರ್ಕೊಂಡ್ ಬರ್ತಾನ ಹಂಗಾರ ಅವನ?
ಹ್ಞೂ ರೀ. ಏನ್ರಿ?
ಏನ?
ನಾ ಏನ್ ಹೇಳ್ತೀನಿ ಕೇಳ್ಕೊಂಡ್ ಹೋಗ್ರಿ ಇಲ್ಲಿ.
ಏನಾತೆ?
ಇವತ್ ಏನಾರ ಮಾಡ್ರಿ, ಆ ಕಟ್ಟಿಗೆ ಮಾರ್ಕೊಂಡ ಬರ್ಬೇಕ್ ನೋಡ್. ಮನ್ಯಾಗ ನೋಡ್ರ ಗಾಂಧಿ ಇಲ್ಲ, ಸಕ್ರಿನೂ ಇಲ್ಲ, ಏನ್ ಮಾಡೋನು?
ಮಾರ್ಕೊಂಡ್ ಬರಬೇಕಲ್ಲ, ಮತ್ ಮಾರ್ಕೊಂಡ್ ಬರತನ.
ಇದ ಹೇಳ್ಕೊಂಡ್ ಹೋಗ್ತೀರಿ, ಬ್ಯಾರೆ ದಂಧೆರ ನೋಡಂದ್ರ ಅದನ್ನು ಇಲ್ಲ ಅಂತೀರಿ.
ನನಗ್ ಬ್ಯಾರೆ ದಗದ್ ಎಲ್ಲಿ ಬರ್ತತ? ಇದು ಒಂದ್ ದಗದ ಬಿಟ್ರೆ ಬೇರೆ ದಗದ ಮಾಡಾಕಾರ ಬರ್ತದ ನನಗ.
ಅಲ್ಲ, ಇದನ್ನ ಹೇಳ್ತೀರಿ, ನಿಮ್ ಅಜ್ಜಾನು ಇದನ್ನ ಮಾಡಿದ, ನಿಮ್ ಅಪ್ಪಾನು, ಈಗ ನೀವು ಅದನ್ನ ಮಾಡ್ಕೊಂತ ಹೋಗ್ರಿ.
ಅವನ ನಮ್ಮ ಮನಿತನದಾಗ ಬಂದಿದ್ದ ಅದ. ಹಾ, ಎಲ್ಲಾರು ಮನಿ, ಎಲ್ಲಾರು ಏನಂತಾರ ಗೊತ್ತ ನಮಗ? ಕಟ್ಟಿಗೆ ಕಡೆ ಅವ್ರ ಮನಿ, ಕಟ್ಟಿಗೆ ಕಡೆ ಅವ್ರ ಮನಿ ಅಂತಾರ.
ಅದಕ್ಕ ಹೇಳತೇನಿ, ಬ್ಯಾರೆ ಯಾವ್ದಾರ ನೋಡ್ಲ ಕೆಲ್ಸ ಮಾಡಿದ್ರ ಎಲ್ಲಾ ಕೆಲ್ಸ ಬರ್ತಾವ್, ಮಾಡಾಕ್ ಮನಸ್ ಬೇಕ.
ಹಾ, ಏನಾಗೋದು? ಇದ್ರಾಗ ಜೀವನ ನಡ್ದೈತಿ, ಇದ್ರಾಗ ಜೀವನ ನಡ್ಸ್ಕೊಂತ ಹೋಗುಣ.
ನಿಮ್ದು ಮುಗ್ದೈತ್ರಿ, ಮುಂದಿಂದ ಏನ್ ಯೋಚನೆ?
ಮುಂದಿಂದ ಮುಂದ ದೇವ್ರದಾನ
ಬೇಗ ಬರ್ರಿ ಮತ್ತ.
ಬರ್ತಾನ ತಗೋ. ಕಟ್ಗೆ ರೀ, ಕಟ್ಗೆ ಕಟ್ಗೆ ಅಣ್ಣ, ಕಟ್ಗೆ ತಗೋತೀರಿ? ಕಟ್ಗೆ ರೀ, ಒಣ ಕಟ್ಗೆ ರೀ ಅಣ್ಣ, ಅಣ್ಣ ಕಟ್ಗೆ ತಗೋತೀರಿ?
ಏ ನಿಂದೇನು ಮದ್ದಿನ ಬಿಸಿಲ್ದಾಗ ಇಲ್ಲಿ ಎಲ್ಲಾ ಮಂದಿ ಮಕ್ಕೊಂಡಿರ್ತದ, ಗೊತ್ತಾಗೋಲ್ಲ. ಒದರ್ಕೊಂತ ಬಂದ್ರ ಏನಾಗ್ತದ?
ಅಣ್ಣ ತಗೋತಾವ ಅಂದ್ರ ತಗೋತಾವ ಅಂತ ಹೇಳ್ರಿ, ಇಲ್ಲಂದ್ರ ಇಲ್ಲ ಅಂತ ಹೇಳ್ರಿ.
ಏನ್ ತಗೊಳ್ ನೀನು?
ಕಟ್ಗಿ ರೀ
ಮಾರಾಯ, ನಾ ಈಗಾರ ಒಂದಿಟ್ಟು ರೀಲ್ಸ್ ನೋಡಾಕ್ ಕುಂತೇನ. Fakkir Kamble ರೀಲ್ಸ್ ಎಂತ ಚಲೋ ಬರಾಕತ್ತಾವ. ನೀ ಏನು ಮಾರಾಯ, ನೀ ಕಟ್ಗಿ ತಗೋತೀರಿ ಅಂತ ತಗೊಂತೋದ್ರೆ ಅಲ್ಲೋ ಗ್ಯಾಸ್ ಅದ ಈಗ ಮನ್ಯಾಗ, ನಿಮ್ ಕಟ್ಗಿ ಯಾರು ತಗೋತಾರ ಈಗ?
ಬ್ಯಾಡ್ರಿ.
ಕಟ್ಗಿ ಮಾರತಾನ, ಏನ್ ಕಾಸ್ತಾರ?
ಅಲ್ಲ ನೀರ್ ಕಾಸಾಕದು ಬೇಕಾಕಾವಲ್ರಿ ಕಟ್ಟಿಗೆ.
ಹೋ, ಕರೆಂಟ್ ಒಲಿ ಅದಾವ ನಮ್ಮ. ಶಾಣೆ ಅದಾನ, ಕಟ್ಗಿ ಮಾರ್ತಾನ. ಎಲ್ಲಿ ಅವ್ರು ಬರ್ತಾರ ಅವ್ರು?
ಕಟ್ಗೆ ರೀ ಅಣ್ಣ, ಕಟ್ಗೆ ರೀ, ಒಣ ಕಟ್ಗೆ, ಕಟ್ಗೆ ರೇ ಕಟ್ಗೆ. ತಮ್ಮ, ಏ ತಮ್ಮ,
ಬಾರಪ್ಪ ಅಣ್ಣ.
ಕಟ್ಗಿ ಬೇಕ ತಮ್ಮ?
ಕಟ್ಗಿ ಏನ ಈಗೇನ್ ಬ್ಯಾಡಪ್ಪ, ಇನ್ನೊಂದ್ 3 ತಿಂಗಳು ಬಿಟ್ಟ ಸ್ಮಶಾನಕ್ಕನ ಒಂದ್ 3 ಕ್ವಿಂಟಲ್ ತೊಗೊಂಬಂದ್ ಬಿಡ.
ಎತ್ತ ಮಾತಾಡ್ತೀವೋ ತಮ್ಮ, ಎತ್ತ ಮಾತಾಡ್ತೀವಿ? ಸಣ್ಣ ಹುಡುಗಾಗಿ ಹಂಗೆಲ್ಲ ಸಾವಿನ ಬಗ್ಗೆ ಮಾತಾಡಕ್ ಹೋಗ್ಬಾರ್ದ.
ಏನಪ್ಪ ಅನ್ನಿ, ಹಂಗಂದ್ರ ಏನ್ ನಾವೇನ್ ಸತ್ತ ಬಿಡ್ತಾವು? ಹಂಗಾರ ನಾಳೆ ಒಂದ್ 2 ಕೋಟಿ ರೂಪಾಯಿ ಲಾಟ್ರಿ ಹತ್ತಂದ್ರ ಹತ್ತೆ ಬಿಡ್ತತ್ ನಮ್ಗ. ನೀ ಎತ್ ಮಾತಾಡ್ತೀವಪ್ಪ?
ತಪ್ಪಾತಮ್ಮ ನೀ ನಿಂಬಲ್ಲಿ ಮಾತಾಡಿದ್ದ. ಏನ್ ಕಟ್ಟಿಗೆ ಬೇಕೋ ಬೇಡ ಈಗ?
ಬ್ಯಾಡ ಹೋಗ,
ನೋಡಪ್ಪ ತಗೋ.
ಬ್ಯಾಡ ಹೋಗಪ್ಪ.
ಕಟ್ಗೆ ರೇ ಕಟ್ಗೆ, ಕಟ್ಗೆ ರೇ ಕಟ್ಗೆ. ಏನಪ್ಪ ಇದು, ಒಬ್ರು ಯಾರು ಕಟ್ಗಿನ ತಗೋವಲ್ರಿ. ಕಟ್ಗಿ ಯಾರು ತಗೋಲಿಲ್ಲ ಅಂದ್ರೆ ಮನಿ ಜೀವನ ಹೆಂಗ ನಡ್ಸ್ಬೇಕನ್ನ?
ನನ್ನ ಹೆಂಡ್ತಿ ಹೇಳಿದಂಗ ಇದೊಂದ ಉದ್ಯೋಗ ಮಾಡ್ಕೊಂಡ ಕುಂತ್ರ ಉಪಯೋಗ ಆಗುಲ್ಲ, ಬ್ಯಾರೆ ಏನಾರ ಮಾಡ್ಬೇಕನ. ಬ್ಯಾರೆ ಉದ್ಯೋಗ ಬ್ಯಾರೆ ಬರೋದಿಲ್ಲ ನನಗ. ನಾರ ಮಾಡಿರತ್ ಏನ ಕಟ್ಟಿಗೆ ತಗೋತೀರಿ?
ಕಟ್ಟಿಗೆ ಈಗೇನ್ ಹರ್ಕತ್ತಿಲ್ಲಪ್ಪ ನಮ್ಗ.
ಏನ ನೋಡ್ರಿಪ್ಪ.
ನಮಗೂ ಮನ್ಯಾಗ ನೀರ್ ಕಾಸಕ ಕಟ್ಟಿಗೆ ಬೇಕನ್ನತ್ತಿದ್ರು. ಮನ್ಯಾವಲ್ಲ ಎಲ್ಲ ಹಾ
ಏ ಒಣಗಿದ್ದದವ್ರಿ ಏನ್ ಕಟ್ಟಿಗೆ? ಏನ್ ಒಲ್ಯಾಗಿಟ್ರ ಪುರು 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 ಉರಿತಾವ್ರಿ.
ಹೌದು, ಮತ್ತೇನಪ್ಪ ಪುರುಪುರು ಉರಿದ್ರ ಮತ್ ಲಕ್ಷ ಸುಟ್ಟೋಕಾವ.
ಹ್ಞೂನ್ರಿ. ಅಂದ್ರ ಒಣಗಿದಾವಲ್ರಿ, ಅಂದ್ರ ಹಚ್ಚುದದು ನಿಗ್ರಿ ಇಲ್ರಿ, ಪಟ್ನ ಹತ್ತಿ ಬಿಡ್ತಾವ್ರಿ.
ಹಾ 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 ಹಿಂಗ ಹತ್ ಬಿಡ್ತಾವನ.
ಹ್ಞೂನ್ರಿ.
ಎಟ್ ಹೇಳಿದ್ಯಾ?
ನೋಡ್ರಿ ಒಂದ್ 300 ರೂಪಾಯಿ ಕೊಡ್ರಿ ಅಣ್ಣ.
300?
ಹ್ಞೂನ್ರಿ.
ಹೋಗಿ ಬ್ಯಾರೆದವ್ರ ಕಡೆ ನೋಡ್ತಾನ ಹೋಗಣ.
ಇಲ್ಲ ಏನ್ ನೋಡಿ ಕೊಡ್ರಿ, ನೋಡಿ ಕೊಡ್ರಿ,
ಮತ್ತೆ ಹೆಂಗ 300 ಹೇಳ್ರಿ, ಏನೈತಿ ಅದಕ್ಕಟ? ಒಂದ್ ಮೆದಿ ಕಟ್ಟಿಗೆ ಅದಾವು, 300 ರೂಪಾಯಿ ಕೊಡ್ಲಿ ನಾಕ?
ನೋಡಿ ಕೊಡ್ರಿ ಅಣ್ಣ.
ಒಂದ್ 200 ರೂಪಾಯಿ ಕೊಡ್ತಾನ ನೋಡ್. ಹಂಗ ಕೊಡವ ಹಂಗ?
ಇನ್ನೊಂದ್ 50 ಕೊಡ್ರಿ.
ಆಗುಲ್ ಆಗುಲ್, ಹೋಗ್ಬಿಟ್ನಿ ಹೇಳ್ತಾನ.
ಆಯ್ತು ತಗೋರಿ.
ಹೋಗಿ ಹಂಗಾರ ಅಲ್ಲಿ ಅಲ್ಲಿ ಹೋಗಿ ಸಂಜೆ ಕಡೆ ಬರ್ತೀವಿ ರೊಕ್ಕಕ್ಕ.
ಈಗ ಕೊಟ್ಟಿದ್ರ ಚಲೋ ಐತ್ರಿ.
ಈಗ ಬೇಕು?
ಸ್ವಲ್ಪ ಸಂತಿ ಮಾಡೋದೈತ್ರಿ, ಸಂತಿಗೆ ಅದು ರೊಕ್ಕ ಇಲ್ರಿ ಅದಕ್ಕ.
ಒಂದ್ ಏನಾರ ಹತ್ಕೊಂಡತಿ ನೋಡ್ ಮತ್ತ ಅದ್ರಾಗ.
ಇಲ್ರಿಪ್ಪ, ಎಡ್ಡ ನೋಟ್ ಅದಾವ್ರಿ.
ಮತ್ ಹತ್ಕೊಂಡದು ಬಂದಿರಬಾರ್ದ ಅಕ್ಕ.
ಎಡ್ಡ ನೋಟ್ ಅದಾವ್ರಿ.
ಇಲ್ಲಿ ತಗೋ.
ಬರ್ತಾವ್ರೇನ್?
ಹಾ ಹೋಗ್ಬಾರ.
ಮತ್ ಬೇಕಾರ ಹೇಳ್ರಿ, ಬರ್ತಾವ್ರಿ.
ಹಾ ಹೇಳ್ತಾನ ತಗೋ, ನಾ ಹೇಳ್ತಾನ ತಗೋ. ಹಾ ಹಾ ಆಯ್ತು ತಗೋ.
ಏ ಫಕೀರ ತಡಿಪ, ಏ ಫಕೀರ, ಏ ಫಕೀರ, ಏ ಫಕೀರ,
ಹೇಳ್ರಿ ಅಣ್ಣ.
ಏ ಕಟ್ಟಿಗೆಟ್ ಬೇಕಾಗಿದ್ದಪ್ಪ ಮತ್ತ ಸಂಜೆಗೊಂದು ಹೊರಿ ತಂದು ಹೋಗಿಲ್ಲ ತೊಂಬ, ಮತ್ ಮರಿಬ್ಯಾಡ, ಕಲಿ ಆಗ್ಯಾವ, ನೀರ್ ಕಾಸಾಕ ಬೇಕಾಗ್ಯಾವ ಮತ್ತ.
ಕಟ್ಟಿಗೆ ಬೇಕಾಗಿದ್ದು ರೀ. ತೊಗೊಂಬರ್ತೇನ್ರಿ ಅಣ್ಣ, ಸಂಜೆ ಮುಂದೆ ತೊಗೊಂಬರ್ತೇನ್ರಿ. ಏ ಇಲ್ರಿ, ತೊಗೊಂಬರ್ತೇನ್ರಿ. ಹೌದ್ರಿ, ತೊಗೊಂಬರ್ತೇನೆ ತಗೋರಿ, ಸಂಜೆ ಮುಂದೆ ತೊಗೊಂಬರ್ತೇನ್ರಿ.
ಆಯ್ತು ತೊಂಬ ನಾ.
ಬರ್ತೇನ್ರಿ. ನಾ ಹೋಗಿ ಬರ್ತೇನೆ ಹಂಗಾರ.
ಹೋಗಾದಿಂದ ನೋಡು.
ಹಾ ಹೋಗಿ ಬರ್ತೇನೆ ತಗೋ ಹಂಗಾರ.
ಬೇಗ ಬರ್ರಿ.
ಹ್ಞೂ. ಇವತ್ತು ಉದಯನ ಒಬ್ಬ ಕಟ್ಗೆ ತೊಗೊಂಬ ಅಂತ ಹೇಳ್ಯಾನು. ಅವ್ನ್ ಹೋಗಿ ಕೊಟ್ನಿ ಅಂದ್ರ ಈ ವಾರದ ಸಂತಿ ರಾಮ್ ದಾಟಿ ಬಿಡ್ತತಿ. ಅಯ್ಯೋ ದೇವ್ರೆ, ಇದ್ದಿದ್ದೊಂದು ಕೊಡ್ಲಿ ನೀರಾಗ ಬಿತ್ತಲ್ಲೋ ಯಪ್ಪ. ನನಗ್ ಬ್ಯಾರೆ ಇಸಾಕ ಬರುದಿಲ್ಲ, ಹೆಂಗ ಮಾಡ್ಲಾ ಏನ?
ಅಯ್ಯೋ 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 ದೇವ್ರೇ, ನನ್ನ ಜೀವನಕ್ಕೆ ಆಧಾರವಾಗಿದ್ದ ಇದೊಂದು ಕೊಡ್ಲಿ, ಇದು ಹೊಳೆಯಾಗಿ ಬಿತ್ತ. ನಾನೀಗೇನಪ್ಪ ಮಾಡ್ಲಿ, ನಾನೇನಪ್ಪ ಮಾಡ್ಲಿ? ದೇವ್ರೇ ದೇವ್ರೇ ದೇವ್ರೇ!
ಯಾಕೆ ಬೇಕಾರ ಹೊಳಿ ದಂಡಿಗೆ ಹಿಂಗ ಒಬ್ಬವನ ಹತ್ಕೊಂತ ಕುಂತಿಯಲ್ಲ, ಯಾಕೆ ಏನಾಗೈತಿ?
ಏನ್ ಮಾಡುದ್ರಿ, ನಾನು ಕಡು ಬಡವ, ದಿನಾ ಕಟ್ಗಿ ಕಡದ ವ್ಯಾಪಾರ ಮಾಡ್ತೀನಿ, ಅದ್ರ ಮ್ಯಾಲ ನನ್ನ ಜೀವನ ನಡೀತಿತ್ತ. ಇವತ್ತ ಕಟ್ಗಿ ಕಡಿಬೇಕಂತೇಳಿ ಗಿಡ ಹತ್ತಿ ಕಡಿಯಾತೀನ್ರಿ. ಕಡಿತ ಮುಂದ್ ನನ್ ಕೊಡ್ಲಿ ಜಾರಿ ಈ ಹೊಳಿ ಒಳಗ್ ಬಿದ್ದು ಬಿಡ್ತೆ.
ಹೊಳೆ ಒಳಗ್ ಬಿತ್ತಲ್ವ? ಅದಕ್ಕೆ ಯಾಕೆ ಚಿಂತೆ ಮಾಡಾಕತ್ತಿದಿ ನೀನು? ಚಿಂತೆ ಮಾಡಕ್ ಹೋಗ್ಬೇಡ.
ಅಲ್ಲ, ಚಿಂತೆ ಮಾಡಬೇಡ ಅಂತ ಹೇಳತ್ತೀರಿ, ಅದ್ ನಂಗೆ ತಾವ್ ಯಾರು ಗೊತ್ತಾಗ್ಲಿಲ್ಲ ನನಗ.
ನಾ ಭಗವಂತ.
ಭಗವಂತ? ನಮ್ಮ ಓಣ್ಯಾಗೂ ಭಗವಂತ ಅಂತ ಹೇಳಿ ಇದ್ದ ನಮ್ಮ ಮಾವ ತೀರ್ಕೊಂಡ್ 10-12 ವರ್ಷ ಆತ್. ನೀ ಯಾ ಭಗವಂತ ಅನ್ನೋಪ್ಪ?
ಹುಚ್ಚಪ್ಪ, ನಾ ಭಗವಂತ ಅಂದ್ರ ದೇವ್ರ, ಎಲ್ಲಾ ಕಡೆ ಇರ್ತನಲ್ಲೋ ನಾನ ದೇವ್ರ.
ನೋಡು, ನಾ ಬಾಳ್ ಸಂಕಟ ತಗದನ, ಸುಮ್ಮನೆ ನನಗ ಇದನ್ನ ಮಾಡಕ್ ಹೋಗ್ಬೇಡ, ಹೋಗ್ಬಿಡ.
ಈಗ ಯಾಕೆ ತ್ರಾಸ್ ಮಾಡ್ಕೋತಿ? ನಿನಗೇನ್ ಬೇಕಾಗೈತಿ? ಕೊಡ್ಲಿ ಹೌದಲು, ನಿನ್ನ ಕೊಡ್ಲಿ ನಾ ತೆಗೆದು ಕೊಡ್ತಾನ, ಯಾಕೆ ಚಿಂತೆ ಮಾಡಿ?
ನನ್ ಕೊಡ್ಲಿ? ನನ್ ಕೊಡ್ಲಿ ನೀ ತೆಗೆದು ಕೊಡ್ತಿ?
ನಾ ದೇವ್ರು ಏನ್ ಬೇಕಾದ್ ಮಾಡ್ತಾನ. ಬಾ, ಎಲ್ಲಿ ಮುಗಿಸಿಂದಿ ಹೇಳ್ ಬಾ.
ಇಲ್ಲಿ ಮುಳುಗಿಸಿನ, ತೆಗೆದು ಕೊಡ್ಬಾ ಹಂಗಾರ ನೋಡೋಣ.
ತೆಗೆದು ಕೊಡ್ತಾನ, ಬಾ ಬಾ ಬಾ. ಎಲ್ಲಿ ಕಳ್ಕೊಂಡಿ ನಿನ್ ಕೊಡ್ಲಿ?
ಇಲ್ಲೇ ಇಲ್ಲೇ ಕಳ್ಕೊಂಡೇನ್ರಿ.
ಇಲ್ಲೇ ಕಳ್ಕೊಂಡಿ?
ಇಲ್ಲೇ.
ಈ ಬೆಳ್ಳಿ ಕೊಡ್ಲಿ ಎಣ್ಣಿಂದ ತಗೋ.
ಈ ಬೆಳ್ಳಿ ಕೊಡ್ಲಿ ನಂದಲ್ರಿ, ಈ ಬೆಳ್ಳಿ ಕೊಡ್ಲಿ ನಂದಲ್ಲ.
ಈ ಬೆಳ್ಳಿ ಕೊಡ್ಲಿಂದ ಅಲ್ಲ?
ನಂದಲ್ಲ.
ಆಯ್ತು ತಡಿ.
ನೋಡು, ಈ ಬಂಗಾರದ ಕೊಡ್ಲಿ ನೋಡಿ ನಿಂದು.
ಇದು ಇದು ಬಂಗಾರ ಕೊಡ್ಲಿ. ಇದು ಇದು ನಂದಲ್ಲ, ಇದು ನಂದಲ್ಲ, ಇದು ನಂದಲ್ಲ.
ಇದು ನಿಂದಲ್ಲ, ಇದನ್ನ ನೋಡಿ ನಿನ್ ಕೊಡ್ಲಿ.
ಇದ ಇದ ನನ್ ಕೊಡ್ಲಿ, ಇದ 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 ನನ್ ಕೊಡ್ಲಿ.
ಅದ ನಿನ್ ಕೊಡ್ಲಿ.
ಕರಕರೆ ಭಗವಂತ ನೀವು ಈಗ ನಂಬಿಕೆ ಬಂತ್ ನನಗ.
ಬಂತಲ್ಲ.
ಕರಕರೆ ಭಗವಂತ, ಇದ ನನ್ ಕೊಡ್ಲಿ. ನನ್ನ ಜೀವನಕ್ಕೆ ಆಧಾರವಾಗಿದ್ದ ಇದೊಂದು ಕೊಡ್ಲಿ.
ಆಯ್ತು.
ದೇವ್ರೇ, ನಿನ್ನ ಉಪಕಾರ ನಾನು ಯಾವತ್ತೂ ಮರಿದಿಲ್ಲ.
ದೇವ್ರಿಗೆ ಉಪಕಾರ ಅನ್ಬಾರ್ದಪ್ಪ. ಇಲ್ಲೋಡ, ನೀನು ನಿಯತ್ತಿನ ಮನುಷ್ಯ ಅದಿ. ಮೊದಲ ಬೆಳ್ಳಿ ಕೊಡ್ಲಿ ತೋರಿಸಿ ನಿನಗ, ನಂದಲ್ಲ ಅಂದೆ. ಆಮೇಲೆ ಬಂಗಾರ ಕೊಡ್ಲಿ ಕೊಟ್ನಿ ನಿನಗ, ನಂದಲ್ಲ ಅಂದೆ. ಇಲ್ಲೋಡು, ನಿನ್ನ ನಿಯತ್ತಿಗೆ ಮೆಚ್ಚೆ ಈ ಎಡ್ಡು ಕೊಡ್ಲಿ ನೀನ ತಗೊಂಡ್ಬಿಡಿ ಮುಂದೆ.
ಈ ಎಡ್ಡು ಕೊಡ್ಲಿ ನನಗ?
ಎಡ್ಡು ಕೊಡ್ಲಿ ನಿನಗ.
ನನಗ ಕರೆ ನನಗ ಇವ?
ಆರಾಮ್ ಜೀವನ ಮಾಡ್ಕೊಂತ ಹೋಗು. ಹಾ.
ಅಯ್ಯೋ ಅಯ್ಯೋ ದೇವ್ರೇ, ದೇವ್ರೇ, ಅಯ್ಯೋ ದೇವ್ರೇ, ಇವತ್ತು ನನ್ನ ಮೇಲೆ ಕರುಣೆ ಬಂತ ದೇವ್ರೇ. ಇವತ್ತಿಂದ್ರ ನನ್ನ ಭಾಗ್ಯದ ಬಾಗಿಲನ್ನ ತೆಗೆದಂಗ ಆತೆ. ಇದನ್ನ ಮೊದಲು ನನ್ನ ಹೆಂಡತಿ ಮುಂದೆ ಹೇಳ್ಬೇಕು. ನಾ ಹೇಳ್ತೇನೆ, ನನ್ನ ಹೆಂಡತಿ ಮುಂದೆ ಹೇಳ್ತೇನೆ. ಏನ
ಹೂರಿ
ಇಲ್ಲಿದಿ? ಹೇ,
ಏನಾತು ಕಟ್ಗಿ ತಗೊಂಡ್ ಬಂದಿಲ್ಲ?
ಕಟ್ಟಿಗೆ ಏನ್ ಮಾಡ್ತಿದ್ದಿ? ನಮ್ದು ಅದೃಷ್ಟ ಬಾಗಲನ್ನ ತೆಗಿತೀವತ್ತ.
ನಮ್ದೆಲ್ಲಿ ಅದೃಷ್ಟ ಬಾಗ್ಲ ತೆಗಿಬೇಕು? ಏನಾತ?
ಹೇಳ್ತೇನೆ ಕೇಳಿಲೆ. ಇವತ್ತ ಕಟ್ಟಿಗೆ ಕಡಿಯಾಕಂತೇಳಿ ಹೋದ್ನ್ಯಾ.
ಹಾ.
ಕಟ್ಟಿಗೆ ಕಡಿಯಾತೀನಿ, ಕೊಡ್ಲಿ ಜಾರಿ ನೀರಾಗ ಬಿದ್ದ ಬಿಟ್ಟು.
ಮತ್ ಆಯ್ತ್ಲಾ ಇಲ್ಲೇ?
ಹಾ, ಏಳು ಮಟ ಕೇಳಿಲ್ಲ ಪೂರಾ. ಕೊಡ್ಲಿ ಜಾರಿ ನೀರಾಗ ಬಿತ್ತ. ಅತ್ಕೊಂತ ಕುಂತ್ನ್ಯಾ. ಅತ್ಕೊಂತ ಕುಂತ್ ಕೂಡ್ಲೆ ದೇವ್ರ ನಂಗ್ ಪ್ರತ್ಯಕ್ಷ ಆಗ್ಬಿಟ್ಟ.
ಈಗೇನ ಕುಡದ್ ಬಂದಿ ಏನ?
ನಾನೇನು ಕುಡ್ದಾರಂಗ್ ಕಾಣತನು? ಸತ್ಯವಾಗ್ಲೂ ದೇವ್ರು ನನಗ ಪ್ರತ್ಯಕ್ಷ ಆದ. ನಾನು ನಂಬ್ಲಿಲ್ಲ. ಯಾಕಪ್ಪ ಯಾಕೆ ಅಳಾತಿ ಅಂತ ಕೇಳಿದ್ ನನ್ನ. ಹಿಂಗ ಹಿಂಗ ಕಟ್ಟಿಗೆ ಕಡಿಯಾತೀನಿ ನಾನು, ಕೊಡ್ಲಿನೇ ಜಾರಿ ನೀರಾಗ ಬಿತ್ತು ಅಂತ ಹೇಳಿದೆ.
ಹಾ, ಈ ಕೆಲ್ಸ ಬಿಟ್ಟು ಗೌಂಡಿ ಕೆಲ್ಸಕ್ ಹೋಗಂತ ಹೇಳಿಲ್ಲ.
ಪೂರಾ ಹೇಳು ಮಟಾರ ಕೇಳಿಲ್ಲ. ನೀರಾಗ ಬಿತ್ತಂತ ಹೇಳಿದ ಕೂಡಲೇ ದೇವ್ರ ನೀರಾಗ ಮುಗಿದಾನ, ಬೆಳ್ಳಿ ಕೊಡ್ಲಿ ತಗೊಂಬಂದ. ತಗೋಪ ನೀನ್ ಕೊಡ್ಲಿ ಅಂತ ಹೇಳಿದ. ಈ ಕೊಡ್ಲಿ ನಂದ ಅಲ್ರಿ ಅಂತ ಹೇಳಿನ್ಯಾ.
ಅಲ್ರಿ, ತಗೊಂಡ್ ಬರ್ಬೇಕೇನಿಲ್ಲ.
ಪೂರಾ ಕೇಳಿಲ್ಲ.
ಇದೆಲ್ಲ ಅನುಕೂಲ. ಮತ್ ನೀರಾಗ ಜಿಗದ, ನೀರಾಗ ಜಿಗದಾನ ಹೋಗಿ ಬಂಗಾರ ಕೊಡ್ಲಿ ತಗೊಂಬಂದ. ತಗೋಪ ನೀನ್ ಕೊಡ್ಲಿ ಅಂತೇಳಿ ಅಂದ. ನಾನು ಇದು ಕೊಡ್ಲಿ ನಂದಲ್ರಿ ಅಂತ ಹೇಳಿನಿ.
ಏನ್ ಮನುಷ್ಯ ಅದೇನ್ ದನಗಿನ ಅದೀನಿ?
ಊರಾನ ಹೇಳ್ಬಿಟ್ಟಾರ ಕೇಳಿಲ್ಲ. ಇದೆಲ್ಲ ಅನ್ಕೂಲೆ ಮತ್ತ ನೀರಾಗ ಜಿಗದಾನ, ನಾನು ಕೊಡ್ಲಿ ತಗೊಂಬಂದ. ತಗೋಪ ನೀನ್ ಕೊಡ್ಲಿ, ಇದಲ್ಲೋ ನೀನ್ ಕೊಡ್ಲಿ ಅಂತೇಳಿ ಅಂದ. ನಾನು ಸಂತೋಷದಿಂದ ಇದ ನಾನು ಕೊಡ್ಲಿ ಅಂತ ಹೇಳೀನಿ.
ತೋರಿಸ್ಬಿಟ್ಟಿ ನಿನ್ ಬುದ್ಧಿ.
ಆಮ್ಯಾಲ ಏನಾತ್ ಗೊತ್ತೈತಿ, ದೇವ್ರ ಭಾಳ ನಿಯತ್ತಿನ ಮನುಷ್ಯಪ್ಪ, ನೀನು ಭಾಳ ನಿಯತ್ತಿನ ಮನುಷ್ಯ, ನಿನ್ನ ಭಕ್ತಿಗೆ ಮೆಚ್ಚಿದನಂತೇಳಿ ಮೂರು ಕೊಡ್ಲಿ ನೀನ ಒಯ್ಯವನ ಅಂತೇಳಿ ಮೂರು ಕೊಡ್ಲಿ ಕೊಟ್ಟ. ನೋಡಿಲಿ
ಯಾರು ನೋಡ್ತಾರ್ರಿ, ಮುಚ್ಚಿಟ್ರಿ.
ಬಂಗಾರ ಕೊಡ್ಲಿ ಬೆಳ್ಳಿ ಕೊಡ್ಲಿ ತಗೋ ಇವನ ಅಂತೇಳಿ ಕೊಟ್ಟ.
ನಮ್ಗ ಕೊಟ್ರು ಇದ?
ಹ್ಞೂ.
ಖರೇನಾ?
ಇವಾಗ್ಲೂನ.
ಅಲ್ರಿ, ಎಲ್ಲ ಆತಿದಿಯಲ್ಲ?
ಅಲ್ಲಿ ಹೊಳಿ ದಂಡಿದ್ದಿಲ್ಲ ಒಂದ್ ಗಿಡ ಇಲ್ಲ, ಅಲ್ಲೇ ಕಟ್ಟಿಗೆ ಕಟ್ಟಿಗೆ ಆತೀನಿ, ಅಲ್ಲೇ ಆಗಿದ್ದಿದ.
ಈಗ ಒಂದ್ ಕೆಲ್ಸ ಮಾಡೋನು, ಇದು ಒಳಗಿಡೋನು, ನನಗೂ ಆ ಗಿಡ ತೋರಿಸ್ರಿ, ಅಲ್ಲಿ ಹೋಗ ನಮಸ್ಕಾರ ಮಾಡ್ಬರೋನು.
ಬರ್ತಿ ನಮಸ್ಕಾರ ಮಾಡಾಕ?
ಹಾ, ಮತ್ ದೇವ್ರ ನಮ್ಗೆ ಇಷ್ಟ ಕೊಟ್ಟಾನಂದ್ರ, ಅದೃಷ್ಟನ ಬಂದೈತಂದ್ರ ಸ್ವಲ್ಪ
ಆಯ್ತು, ಇವನ ಮೂರು ಅಲ್ಲೇ ಇಡ.
ಇದ್ ತಗೊಂಡ್ ಹೋಗೋಲ್ಲ.
ಇದು ಏನು? ಆಯ್ತು ಹಂಗಾರ ಬಾ, ಇಟ್ಟು ಬಾ.
ಬರ್ತೇನ.
ನಮಸ್ಕಾರ ಮಾಡಿ ಬರ್ನಲ್ಲಿ. ಅಪ್ಪ ದೇವ್ರೇ, ಇವತ್ತರ ನಮ್ಮದು ಭಾಗ್ಯದ ಬಾಗಿಲು ತೆಗಿತಿಲ್ಲ, ಇವತ್ತರ ನಮ್ಮ ಮ್ಯಾಲ ಕರುಣಾ ತೋರಿಸಿದಿಲ್ಲ. ಇಲ್ಲೇ ಇಲ್ಲೇ ಅದ ಆ ದೇವ್ರಿಗೆ ಇವತ್ತು ನಮ್ಮ ಮ್ಯಾಲ ಕರುಣಾ ಬಂತ. ಬಂಗಾರ ಕೊಡ್ಲಿ, ಬೆಳ್ಳಿ ಕೊಡ್ಲಿ, ಇನ್ನು ನಮ್ಮ ಭಾಗ್ಯದ ಬಾಗಿಲನ್ನ ತೆರೀತ. ಇಲ್ಲೇ ಬಾ. ಇಲ್ಲೇ ಮುಂದೆ ಹೋಗ್ಬೇಡ, ಭಾಳ ಉದ್ದೈತೆ, ಭಾಳ ಮುಂದೆ ಹೋಗ್ಬೇಡ. ಅಪ್ಪ ಏ ಏ ಏ ಏ ಏ ಏ ಏ ಅಯ್ಯೋ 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 ದೇವ್ರೇ, ಅಯ್ಯೋ ಅಯ್ಯೋ ಅಯ್ಯೋ, ನಾನು ಏತ್ ಮುಳುಗಿಳಲ್ಲೋ, ನನ್ನ ಏತ್ ಮುಳುಗಿಳಲ್ಲೋ, ಅಯ್ಯೋ ಅಯ್ಯೋ ದೇವ್ರೇ. ಅಯ್ಯೋ ಅಯ್ಯೋ ದೇವ್ರೇ ದೇವ್ರೇ,
ಮತ್ತೇನಾತು ನಿನಗ?
ನೀನು ಬಂಗಾರದ ಕೊಡ್ಲಿ ಬೆಳ್ಳಿ ಕೊಡ್ಲಿ ಕೊಟ್ಟಿಲ್ಲ ನನಗ. ಹೋದ ನನ್ನ ಹೆಂಡತಿಗೆ ತೋರಿಸಿನೆ, ನನ್ನ ಹೆಂಡತಿ ಖುಷಿ ಪಟ್ಟ. ಇಲ್ಲ ಆ ಕೊಟ್ಟ ಜಾಗಕ್ಕೆ ಬಂದು ನಾನು ನಮಸ್ಕಾರ ಮಾಡ್ಬೇಕಂತೇಳಿ ಅಲ್ಲಿಂದ ಓಡಿ ಬಂದಳ. ಬಂದಿಲ್ಲಿ ನಮಸ್ಕಾರ ಮಾಡ್ತೇನೆ ಅಂತೇಳಿ ನೀರಾಗ ಇಳಿದ್ ನಮಸ್ಕಾರ ಮಾಡಕ್ ಹೋದ್ಲು, ನೀರಾಗ ಮುಳುಗಿ ಬಿಟ್ಲು.
ಇಲ್ಲಿ ಬಿದ್ಲ?
ಇಲ್ಲಿ.
ಸಮಾಧಾನ ಮಾಡ್ಕೋ, ಸಮಾಧಾನ ಮಾಡ್ಕೋ, ನಾ ತಂದು ಕೊಡ್ತೇನೆ. ಏ ತಮ್ಮ, ಈಕೆ ಏನೋ ನೋಡ್ ನೀನ್ ಹೆಂಡತಿ.
ಹಾ, ಈಕೆ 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 ಭಗವಂತ, ಈಕೆ ಈಕೆ ನನ್ನ ಹೆಂಡತಿ, ಈಕೆ ನನ್ನ ಹೆಂಡತಿ.
ಈಕೆ ಚಂದಾಗ ನೋಡಿ ಹೇಳ.
ಈಕೆ ಈಕೆ ನನ್ನ ಹೆಂಡತಿ.
ಪಕ್ಕ ಹೌದಲ್ಲ?
ಪಕ್ಕ ಪಕ್ಕ ಈಕೆ ನನ್ನ ಹೆಂಡತಿ.
ನೋಡುವ, ಸರಿಯಾಗಿ ನೋಡಿ ಹೇಳುವ, ಇನ್ನೊಂದ್ ಮಕ್ಕ ನೋಡಕ್ಕಿದ.
ಭಗವಂತ, ಈಕೆ ನನ್ನ ಹೆಂಡತಿ ಅಲ್ಲ ಅನ್ನೋದು ನನಗೂ ಗೊತ್ತೈತಿ, ನಿನಗೂ ಗೊತ್ತೈತಿ. ಈಕೆ ನನ್ನ ಹೆಂಡತಿ ಅಲ್ಲ ಅನ್ನಿ ಅಂತ ಇಟ್ಕೋ, ನೀವ್ ಏನ್ ಮಾಡ್ತೀರಿ? ಮತ್ತೆ ನೀರಾಗ ಮುಳುಗ್ತೀರಿ, ಮತ್ತೊಬ್ಬಾಕಿನ ಕರ್ಕೊಂಡ್ ಬರ್ತೀರಿ, ಅಕ್ಯೂ ಅಲ್ಲ ಅಂತನ್ನ. ಆಮೇಲೆ ಮತ್ತೆ ನೀರಾಗ ಮುಳುಗ್ತೀರಿ, ಮುಳುಗಿದಾರ ಕರ್ಕರೆ ನನ್ನ ಹೆಂಡತಿ ಕರ್ಕೊಂಡ್ ಬರ್ತೀರಿ. ಅವಾಗ ನಾನು ಈಕೆ ನನ್ನ ಹೆಂಡತಿ ಅಂತಾನೆ. ಅವಾಗ ನೀವ್ ಏನಂತೀರಿ? ನಿನ್ನ ನಿಯತ್ತಿಗೆ ಮೆಚ್ಚ ಈ ಮೂರು ಮಂದಿನೂ ಕರ್ಕೊಂಡು ಹೋಗಂದ್ರ ನಾ ಏನ್ ಮಾಡ್ಲಿ? ಇದ್ದೊಬ್ಬಾಕಿನ ಮೇಂಟೈನ್ ಮಾಡುದ ಸಾಕಾಗಿ ಹೋಗೈತಿ. ಇನ್ನ ಅಂತ ಅದ್ರಾಗ ಮೂರು ಮಂದಿನ ಹೆಂಗ ಮೇಂಟೈನ್ ಮಾಡಕ್ಕಾಕತ್ತಪ್ಪ? ಬರ್ತೇನೆ.